ಜನರಿಗೆ ಧರ್ಮದ ಒಂದು ಒಂದು ನೋಡ್ರಿ, ಪುನರ್ಜನ್ಮ, ಮನುಷ್ಯನ ಒಂದು ಪಾಪ ಕರ್ಮಗಳು, ಮನುಷ್ಯನ ಒಂದು ಪಾಪ ಕರ್ಮಗಳಿಗೆ ಕಾರಣ ಏನು ಅಂತಕ್ಕಂಥದ್ದು. ನೋಡ್ರಿ, ನಾವು ಮಾಡ್ತಕ್ಕಂಥ ಒಂದು ಕರ್ಮ ಅಂತಕ್ಕಂಥದ್ದು ಇದೆಯಲ್ವಾ, ಮನುಷ್ಯನಿಗೆ ಕರ್ಮ ಅಂತಕ್ಕಂಥದ್ದು ತನ್ನ ಒಂದು ಆ ಜನ್ಮ ಈ ಜನ್ಮದಲ್ವಲ್ಲ, ಜನ್ಮ ಜನ್ಮಾಂತರಗಳಿಗೂ ಅಂತ ಕರ್ಮ ಅಂತಕ್ಕಂಥದ್ದು ಯಾರನ್ನೂ ಬಿಡೋದಿಲ್ಲ. ಅದು ಅರ್ಥ ಮಾಡ್ಕೊಳ್ಳಿ. ಕರ್ಮ ಅಂತಕ್ಕಂಥದ್ದು ಈಗ ಒಬ್ಬ ವ್ಯಕ್ತಿ ಕುರುಡನಾಗಿ ಹುಟ್ಟಿರ್ತಾನೆ, ಕುಂಟನಾಗಿ ಹುಟ್ಟಿರ್ತಾನೆ. ಅದು ಒಂದು ಕಾರಣ ಏನಪ್ಪಾ ಅಂತಂದ್ರೆ, ಒಂದು ಪೂರ್ವ ಜನ್ಮದಲ್ಲಿರ್ತಕ್ಕಂಥ ಒಂದು ಪಾಪ ಪ್ರಜ್ಞೆ, ನಾವು ಈ ಜನ್ಮದಲ್ಲೂ ಆ ಪಾಪಗಳನ್ನ ಮಾಡಬಾರ್ದು ಅನ್ನೋವಂಥ ಒಂದು ನಿಟ್ಟಿನಲ್ಲಿ ನಮಗೆ ಒಂದು ಕೆಲವೊಂದು ಮಾನವೀಯ ಮೌಲ್ಯಗಳನ್ನ, ಧಾರ್ಮಿಕ ಚಿಂತನೆಗಳನ್ನ, ಉಪವಾಸದ ಒಂದು ಉಪನ್ಯಾಸವನ್ನ ನೀಡಲಿಕ್ಕೆ ಒಂದು ಕೋಲಾರದಿಂದ ನಮಗೆ ಸನ್ಮಾನ್ಯ ಶ್ರೀಯುತ ಒಂದು ಶ್ರೀರಾಮ್ ರೆಡ್ಡಿ ಸರ್ ಅವರು ಆಗಮಿಸಿರ್ತಾರೆ. ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ, ನಮ್ಮ ಪ್ರಾಂಶುಪಾಲರ ಪರವಾಗಿ, ನಮ್ಮ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ ಅವರನ್ನು ಸ್ವಾಗತಿಸುತ್ತಿದ್ದೇನೆ. ನಂತರ ನಾರಾಯಣ ಸ್ವಾಮಿ ಸರ್ ಅವರು, ನಾರಾಯಣ ಸ್ವಾಮಿ ಸರ್ ಅವರು ಸಹ ಒಂದು ಈಶ್ವರಿ ಒಂದು ವಿದ್ಯಾಸಂಸ್ಥೆಯಲ್ಲಿ ಅವರ ಒಂದು ಪಾತ್ರವು ತುಂಬಾ ಮುಖ್ಯವಾಗಿರುತ್ತೆ. ಅವರು ಸಹ ಈ ಒಂದು ಉಪನ್ಯಾಸವನ್ನ ನೀಡಲಿಕ್ಕೆ ಕೋಲಾರದಿಂದ ಆಗಮಿಸಿರ್ತಾರೆ. ಅವ್ರಿಗೂ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಓಕೆ, ಶುರು ಮಾಡಿ.
Thank you.
ಒಂದು ಸ್ವಲ್ಪ ಹಂಗೆ ಇಡು.